ಕಾಡಾನೆ ದಾಳಿಯಿಂದ ಮಹಿಳೆ ಸಾವು ಪ್ರಕರಣ ಕೋಕೋಡು ಗ್ರಾಮದಲ್ಲಿ ತೀವ್ರಗೊಂಡ ಪ್ರತಿಭಟನೆ. Chikanahalli Beluru ರಸ್ತೆ ತಡೆದು ಪ್ರತಿಭಟನೆ. ಪೊಲೀಸರು ಹಾಗೂ ಪ್ರತಿಭಟನಾಕಾರರ ನಡುವೆ ವಾಗ್ವಾದ ತಳ್ಳಾಟ. ಡಿಸಿ ಮಾತನಾಡಲು ಅವಕಾಶ ನೀಡದೆ ಆಕ್ರೋಶ. ಪ್ರತಿಭಟನಾಕಾರರನ್ನ ನಿಯಂತ್ರಿಸಲು ಪೊಲೀಸರ ರಸಾಹಸ. ಪ್ರತಿಭಟನಾಕಾರರೊಂದಿಗೆ ಡಿಸಿ ಮಾತನಾಡಲು ಮೈಕ್ ತಂದ ಪೊಲೀಸರು. ಈ ವೇಳೆ ಕೈಕೊಟ್ಟ ಮೈಕ್ ರಿಪೇರಿ ಮಾಡಲು ಪೊಲೀಸರ ಪರದಾಟ. ಅಧಿಕಾರಿಗಳ ವಿರುದ್ಧ ಹರಿಹಾಯ್ದ ಪ್ರತಿಭಟನಾಕಾರರು. ಸ್ಥಳದಲ್ಲಿ ಬಿಗುವಿನ ವಾತಾವರಣ. ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಬಿಗಿ ಪೊಲೀಸ್ ಬಂದೋಬಸ್ತ್.
ಪ್ರತಿ ಬಾರಿ ನಮಗೂ ಕೂಡ ಬಹಳಷ್ಟು ಇದಾಗುತ್ತೆ ಸರ್. ಈ ತರ ಕಳ್ಕೊಳ್ಳೋದು ನಮ್ಗೆ ಕೂಡ ಎಲ್ಲರನ್ನೂ ಕೂಡ ಮಾತಾಡಿದೀರಾ, ತಾವು ಗಮನಕ್ಕೆ ತಂದಿದ್ದೀರಾ. ಈ ನಿಟ್ಟಿನಲ್ಲಿ ನಮ್ಮ ಇಲಾಖೆಯವರು ಏನ್ ಮಾಡಿದ್ದಾರೆ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇನ್ನೂ ಪ್ರೋಆಕ್ಟಿವ್ ಆಗಿ ಅವ್ರು ಕೆಲಸ ಮಾಡ್ಬೇಕು ಅಂತ ನಾನು ಬಯಸ್ತೀನಿ. ಯಾಕೆಂದ್ರೆ ಈ ಸಮಸ್ಯೆಗಳು ಪ್ರತಿ ಬಾರಿ ಬಂದಾಗ ನಾವು ತಲೆ ತಗ್ಸಿ ನಿಲ್ಲೋದು ನನ್ಗೂ ಇಷ್ಟ ಆಗಲ್ಲ. ಆಮೇಲೆ ಸಾವು ನಾವೇನೇ ಹೇಳ್ಬೋದು, ನೀವೇನೇ ಹೇಳ್ಬೋದು, ಒಂದೇ ನಿಮಿಷ ಪ್ಲೀಸ್, ದಯವಿಟ್ಟು ನಾವೇನೇ ಹೇಳ್ಬೋದು, ಅದೆಲ್ಲ ಕಣ್ಣೊರೆಸುವ ತಂತ್ರ ಆಗ್ಬೋದು, ಮೊಸಳೆ ಕಣ್ಣೀರು ಏನ್ ಬೇಕಾದ್ರೂ ನೀವು ಹೇಳಿ. ನಮಗೆ ಒಂದು ರೀತಿಯ ಅದು ಬಹಳಷ್ಟು ಬೇಸರ ಆಗುತ್ತೆ. ನಮ್ಮ ಮನೆಯಲ್ಲಿ ಸುಮ್ಮನೆ ಏನೋ ಒಂದು ಮಾತಾಡಿ ನಾವು ಬೇರೆಯವ್ರ ಥರ ಹೋಗೋಕ್ಕೆ ನನಗೂ ಖಂಡಿತ ಇಷ್ಟ ಇಲ್ಲ. ಮಾತಾಡೋದಕ್ಕಿಂತ ಅದೆಲ್ಲ ಮಾತಾಡೋದಕ್ಕಿಂತ ಖಂಡಿತ ಸುಮ್ಮನೆ ಇರೋದೇ ವಾಸಿ. ಆದರೆ ಇನ್ನಷ್ಟು ಕೆಲಸಗಳು ನಮ್ಮ ಇಲಾಖೆ ಕಡೆಯಿಂದ ಅವರು ಪ್ರೊಆಕ್ಟಿವ್ ಆಗಿ ಮಾಡಬೇಕು ಅಂತ ನಾನು ಕೂಡ ಈಗಾಗಲೇ ಅವ್ರಿಗೂ ಹೇಳಿದ್ದೀನಿ.
ನಾಳೆ ಬೆಳಗ್ಗೆ ಶಾಶ್ವತ ಪರಿಹಾರ, ನಾಳೆ ಬೆಳಗ್ಗೆ ಕೆಲಸ ಸ್ಟಾರ್ಟ್ ಮಾಡಬೇಕು.